ಓ ಬಂದಿದೆಯಲ್ಲ, ಹಾಂ ಓಕೆ.
ಹಾ, ಬಂದ್ಬಿಟ್ಟಿದೆ.
ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತು ಒಂದು ಎರಡು ಅಪ್ಡೇಟ್, ಒಂದು ಅಪ್ಡೇಟ್ ಲಾಂಚ್ ಆಗಿದೆ. ನಾವು ಆಲ್ರೆಡಿ ಮಾಡಿದ್ದು ಅಪ್ಡೇಟು ಇಷ್ಟಲ್ಲೇ ಬಿಡುತ್ತಾರೆ ಅಂತ. ಮತ್ತೆ ಇನ್ನೊಂದು ಅಪ್ಡೇಟ್ ಬಂದಿದೆ, ಅದು ಕಮ್ಯುನಿಟಿ ಗೈಡ್ಲೈನ್ಸ್ ಅಲ್ಲಿ ಅಲ್ವಾ ಭರತ್? ಆ ಮೆಡಿಕಲ್ ಏನೋ ಪಾಲಿಸಿ ಬಗ್ಗೆ ಬಂದಿದೆ ಹೊಸ ಅಪ್ಡೇಟ್, ಈಗ ತಾನೇ ಬಂತು.
ಹೌದು.
ಆ ಬಗ್ಗೆ ವಿಡಿಯೋ ಮಾಡೋಣ ಅಂತ ಟಕ ಟಕ ಅಂತ ಹೊಡೆದು ಕುತ್ಕೊಂಡಿದ್ದೀವಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ, ಏನಿದು ಕಮ್ಯುನಿಟಿ ಗೈಡ್ಲೈನ್ಸ್ ಹೊಸ ಅಪ್ಡೇಟ್ ಅಂತ. ಇದನ್ನ ನೀವು ಮಾಡಿದ್ರೆ ನಿಮ್ಮ ಚಾನಲ್ ಡಿಲೀಟ್ ಆಗೋದಂತ ಪಕ್ಕ. ಹಳೆ ತಮ್ಮಲ್ಲಿ ನೋಡಿದಿರಾ ನೀವು? ಹೌದು, ಈ ರೀತಿ ಏನೋ ನೀವು ಮಾಡಿದ್ರೆ ನಿಮ್ಮ ಚಾನಲ್ ಡಿಲೀಟ್ ಆಗೋದಂತ ಪಕ್ಕ. ಫಸ್ಟು ಸಿಹಿ ಸುದ್ದಿ ಹೇಳೋಣ, ಆಮೇಲೆ ಕಹಿ ಸುದ್ದಿ ಹೇಳ್ತಾನೆ ಬರುತ್ತು. ಬರುತ್ತೆ ಏನು ಬಂದು ಬಂದು ಹೊಸ ಸಿಹಿ ಸುದ್ದಿ ಏನು, ಒಂದು ಕಹಿ ಸುದ್ದಿ ಅಪ್ಡೇಟ್ ಬಂದಿದೆಯಲ್ಲ ಕಮ್ಯುನಿಟಿ ಗೈಡ್ಲೈನ್ಸು, ಅದ್ರ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ಬಿಡಿಸಿ ಹೇಳ್ತೀಯಾ?
ಓಕೆ ಪಾಪ, ಮೊದಲನೇ ಅಪ್ಡೇಟ್ ಬಂದ್ಬಿಟ್ಟು ಈಗ ಮೆಂಬರ್ಶಿಪ್ ತರ್ತಾ ಇರುವಂತದ್ದು. ನೀವು ಸ್ಕ್ರೀನ್ ತೋರಿಸಿ ನೋಡ್ತಾ ಇರ್ಬೋದಲ್ಲ, I O S ಅಥವಾ ಐಫೋನ್ ಯೂಸರ್ಸ್ಗೆ ಈಗ ಮೆಂಬರ್ಶಿಪ್ ಫೀಚರ್ ತಂದಿರುವಂತದ್ದು.
ನಾವು ಫಸ್ಟೇ ಹೇಳಿದ್ದು ಅಲ್ವಾ ಇದ್ರ ಬಗ್ಗೆ, ಜಾಯಿನ್ ಬಟನ್ ಬರುತ್ತೆ.
ಹೌದು.
ಐಫೋನಲ್ಲಿ ಜಾಯಿನ್ ಬಟನ್ ಇರಲಿಲ್ಲ, ಬೇಕಾದ್ರೆ ಹೋಗಿ ನೋಡ್ಕೊಳ್ಳಿ, ಯಾರಿಗಾದ್ರೂ ಕೇಳಿ. ಹಾ, ಜಾಯಿನ್ ಬಟನ್ ಇರಲಿಲ್ಲ, ಈಗಿನ ಮೇಲೆ ಜಾಯಿನ್ ಬಟನ್ ಅಂದ್ರೆ ಮೆಂಬರ್ಶಿಪ್ ನಾವು ತಗೊಬೋದು ಐಫೋನ್ ಮೂಲಕ. ಓಕೆ, ಫಸ್ಟ್ ಇರಲಿಲ್ಲ, ಈ ಆಪ್ಷನ್ ಬರುತ್ತೆ ಅಂತ ಹೇಳಿದ್ದು, ಈಗ ಲಾಂಚ್ ಆಗಿದೆ. ಓಕೆ, ಒಂದನೇ ಅಪ್ಡೇಟ್ ಆಯ್ತು. ಎರಡನೇ ಅಪ್ಡೇಟು
ಎರಡನೇ ಅಪ್ಡೇಟ್ ಬಂದ್ಬಿಟ್ಟು ನಿಮಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ, ನೋಡ್ತಾ ಇರ್ಬೋದಲ್ಲ, October twenty twenty five upcoming changes to our medicinal medical misinformation policy. YouTube is updating its medical misinformation policy to enforce against content that falsely claims tobacco or nicotine are addictive or harmful. Enforcement of this policy will begin on twentieth twenty twenty-five October. Uh, content that violates the policy will be removed or may be result in a channel strike. ಇದರ ಅರ್ಥ ಏನಂತ ಅಂದ್ರೆ, ಪಾಪ ಯೂಟ್ಯೂಬ್ ಅವರು ಮೆಡಿಸಿನಲ್ ಮಿಸ್ಇನ್ಫಾರ್ಮೇಶನ್ ಪಾಲಿಸಿ ಅಂದ್ರೆ ಮೆಡಿಕಲ್ ಅಲ್ಲಿ, ಉದಾಹರಣೆಗೋಸ್ಕರ ಮೆಡಿಕಲ್ ಅಲ್ಲಿ ಅಕಸ್ಮಾತ್ ಏನಾದ್ರು ಮಿಸ್ಇನ್ಫಾರ್ಮೇಶನ್ ಕೊಡ್ತೀರಾ ಅಂತ ಅಂದ್ರೆ ಅದ್ರಗೋಸ್ಕರ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಇದೆ, ಮೆಡಿಕಲ್ ಮಿಸ್ಇನ್ಫಾರ್ಮೇಶನ್ ಪಾಲಿಸಿ ಅಂತ.
ಹ್ಮ್ ಹಾಂ ಓಕೆ ಓಕೆ
ಈ ಪಾಲಿಸಿನಲ್ಲಿ ಯಾರ್ಯಾರೀಗ ತಂಬಾಕು ತಂಬಾಕು ಗೊತ್ತಲ್ಲ, ತಂಬಾಕು, ನಿಕೋಟೈನು, ಸೊ ಇದೆಲ್ಲ ಸೇವಿಸೋದು ತುಂಬಾ ಹಾನಿಕರ.
ಓಕೆ
ಇದ್ರಗೋಸ್ಕರ ತುಂಬಾ ಜನ ಏನ್ ಮಾಡ್ತಾರೆ, ವಿಡಿಯೋ ಈ ಸೇವಿಸೋದು ಹಾನಿಕರ ಅಲ್ಲ, ಏನೇನ್ ಬೆನಿಫಿಟ್ ಸಿಗೋದು ಗೊತ್ತಾ ನಿಮ್ಗೆ ಅಂತ ಇದರ ಸುಳ್ಳು ಸುಳ್ಳಾಗಿ ವಿಡಿಯೋಸ್ ಮಾಡ್ತಾರೆ. ಇದು ಮಿಸ್ಇನ್ಫಾರ್ಮೇಶನ್. ಅದು ಮೆಡಿಕಲ್ ಅಲ್ಲಿ ಮೆಡಿಕಲ್ ಮಿಸ್ಇನ್ಫಾರ್ಮೇಶನ್ ಪಾಲಿಸಿ ಅದ್ರಗೋಸ್ಕರ ಒಂದು ಹೊಸ ಅಪ್ಡೇಟ್ ತರ್ತಾ ಇರುವಂತದ್ದು. ಯಾರ್ಯಾರು ಈ ತರ ವಿಡಿಯೋ ಮಾಡ್ತಾರೆ ಅವ್ರ ಚಾನಲ್ ನ ಡಿಲೀಟ್ ಮಾಡಿ ಬಿಸಾಕ್ತಾರೆ, ಅಥವಾ ಚಾನಲ್ ಪರ್ಟಿಕ್ಯುಲರ್ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟು ಚಾನಲ್ ಸ್ಟ್ರೈಕ್ ಕೊಡ್ಬೋದು. ಎಲ್ಲಾ ಚಾನ್ಸಸ್ ಇರುತ್ತೆ, ನಿಮ್ ತಪ್ಪ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಸ್ತಿ ನೀವು ಮಿಸ್ಇನ್ಫಾರ್ಮೇಶನ್ ಕೊಟ್ರೆ ಚಾನಲ್ ಡಿಲೀಟ್, ಅಥವಾ ಮಿಸ್ಇನ್ಫಾರ್ಮೇಶನ್ ಕೊಟ್ಟರೆ ಆದ್ರೂ ಲೆಸ್ ಅಮೌಂಟ್ ಕೊಟ್ಟಿದ್ರು ನಿಮ್ ಚಾನಲ್ಗೆ ಆ ಪರ್ಟಿಕ್ಯುಲರ್ ವಿಡಿಯೋ ಡಿಲೀಟ್ ಆಗಿ ನಿಮ್ ಚಾನಲ್ ಸ್ಟ್ರೈಕ್ ಬರುತ್ತೆ. ಸೊ ಇದು ಪಾಪ ಹೊಸ ಕಮ್ಯುನಿಟಿ ಗೈಡ್ಲೈನ್ಸ್ ಅಪ್ಡೇಟ್.
ಅಪ್ಡೇಟ್ ಅಂದ್ರೆ ಅದ್ರ ಬಗ್ಗೆ ಈಗ ತಂಬಾಕು ಇದೆಲ್ಲ ಇದ್ರ ಬಗ್ಗೆ ಎಲ್ಲ ಏನೋ ಅಕಸ್ಮಾತ್ ಈಗ ಗೇಮ್ ಹೋಗ್ಬಿಡ್ತು, ಇಡೀ ನಮ್ಮ ಭಾರತನೇ ಸರ್ಕಾರನೇ ಬ್ಯಾನ್ ಮಾಡ್ಬಿಡ್ತು, ಯಾರು ಗೇಮ್ ಪ್ರಮೋಟ್ ಮಾಡಂಗಿಲ್ಲ ಅಂತ ಅಲ್ವಾ? ಈಗ ತಂಬಾಕು ಬಗ್ಗೆ ಏನೋ ವಿಡಿಯೋ ಮಾಡ್ತೀವಿ, ಅಕಸ್ಮಾತ್ ಯಾರೋ ಒಂದು ಬರುತ್ತೆ ಪ್ರಾಡಕ್ಟ್ರು, ನನ್ನ ಹತ್ರ ಒಂದು ಮಿಲಿಯನ್ ಸಬ್ಸ್ಕ್ರೈಬ್ಸ್ ಇದ್ದಾರೆ, ತಂಬಾಕು ಬಗ್ಗೆ ಇದ್ರ ಬಗ್ಗೆ ಇದರಲ್ಲಿ ಈ ಥರ ಇದೆ ವಿಟಮಿನ್ ಹೇಳಿ, ಇದು ಬಿಡಿ, ಇದು ಮೈನಸ್ ಇರೋದು ಬಿಟ್ಬಿಡಿ ಸೈಡ್ಗೆ, ಇದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕೊಡಿ ನಿಮ್ಮ ಚಾನಲಲ್ಲಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು ಒಂದು ಆ್ಯಡ್ ಹಾಕೋದು ಅಥವಾ ಅದ್ರ ಪ್ರಮೋಟ್ ಮಾಡೋದು. ಈ ರೀತಿಯಾಗಿ ಮಾಡಿದ್ರೆ ಈ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಇಂದ ಆ ಒಂದು ವಿಡಿಯೋ ಡಿಲೀಟ್ ಆಗ್ಬೋದು ಅಥವಾ ಚಾನಲೇ ಡಿಲೀಟ್ ಆಗ್ಬೋದು ಅಂತ ಒಂದು ರೂಲ್ಸ್ ಬಂದಿದೆ, ಹೊಸ ರೂಲ್ಸ್. ಗೊತ್ತಾಯ್ತಲ್ವಾ? ಹೊಸ ರೂಲ್ಸ್ ಬಂದಿದೆ ಎಷ್ಟ ನಿಮಗೆ ವಿಡಿಯೋ ಮಾಡಿ ಹೇಳ್ತೀವಿ. ಈ ರೀತಿನೇ ಹೊಸ ಹೊಸ ರೂಲ್ಸ್ ಬಂದಾಗ ನಾವು ಅಪ್ಡೇಟ್ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ ಅಂತ ಹೇಳ್ತಾ ವಿಡಿಯೋ ಏನು ಮಾಡೋಣ.
ಓಕೆ ಪಾಪ, ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಸೀಲ್ಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.